ಎಲ್ರಿಗೂ ನಮಸ್ಕಾರ. ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು, ನಾವು ಹಿಂದೂ ಸಂಪ್ರದಾಯದಲ್ಲಿ ನಮ್ಮಲ್ಲಿ ತುಂಬಾ ಒಂದು ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಈ ಥರ ಸಮಸ್ಯೆಗೆ ನಾವು ಒಳಗಾಗ್ತೀವಿ. ಆವಾಗ ನಮಗೆ ಬೇಗನೆ ನೆನಪಾಗೋದು ನಮ್ಮ ಮನೆ ದೇವರಾಗಿರ್ಬೋದು, ಇಷ್ಟ ದೇವ್ರುಗಳಾಗಿರ್ಬೋದು, ನಮಗೆ ಆ ತಕ್ಷಣಕ್ಕೆ ನಮಗೆ ನೆನಪಾಗುತ್ತೆ. ನಮ್ಮಲ್ಲಿ ಹಿಂದಿನ ಕಾಲದಿಂದಲೂ ಒಂದು ವಾಡಿಕೆಯ ರೂಪದಲ್ಲಿ ಬಂದಿದೆ. ಏನು ಅಂತಂದರೆ, ನಮಗೆ ಇವಾಗ ಯಾರೋ ಎಮರ್ಜೆನ್ಸಿ ಹಾಸ್ಪಿಟಲಲ್ಲಿದ್ದಾರೆ, ಅವರು ತುಂಬ ಸೀರಿಯಸ್ ಆಗಿದ್ದಾರೆ, ಇಲ್ಲಾಂದರೆ ನಮಗೇನೋ ಆರ್ಥಿಕವಾಗಿ ಸಮಸ್ಯೆ ಇದೆ, ಅದರಿಂದ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ ಅಂತ ಅಂದಾಗ ನಾವು ನಮ್ಮ ಮನೆ ದೇವ್ರಿಗೆ ನಾವು ಮೊರೆಯನ್ನು ಹೋಗೋಂಥದ್ದು ಖಂಡಿತ ಇದೆ. ಆದರೆ ಬೇಗ ನಮಗೆ ಅದರಲ್ಲಿ ಒಂದು ಒಳ್ಳೆ ರಿಸಲ್ಟ್ ಸಿಗಬೇಕು ಅಂತ ಅಂದರೆ ನಾವು ಹರಕೆಯನ್ನು ಕಟ್ಟುವಂಥದ್ದು ಇವತ್ತಿಂದಲ್ಲ, ಹಿಂದಿನ ಕಾಲದಿಂದಲೂ ಕೂಡ ರೂಢಿಯಲ್ಲಿದೆ. ಇವತ್ತು ಕೂಡ ಅದನ್ನು ನಾವು ಮುಂದುವರಿಸ್ತಾ ಬರ್ತಾ ಇದ್ದೀವಿ. ಹಾಗಾಗಿ ನಾವು ಆ ಒಂದು ಮನೆ ದೇವರು, ಇಷ್ಟ ದೇವರಿಗೆ ನಾವು ಹರಕೆಯನ್ನು ಕಟ್ಟೋಂಥದ್ದು ಆಗಿರುತ್ತೆ. 11 ರೂಪಾಯಿ ಆಗಿರ್ಬೋದು, 101 ರೂಪಾಯಿ ಆಗಿರ್ಬೋದು, 501 ರೂಪಾಯಿ ಆಗಿರ್ಬೋದು, ಈ ಥರದಲ್ಲಿ ನಾವು ಹರಕೆಯನ್ನು ಕಟ್ಟಿರ್ತೀವಿ. ಹರಕೆಯನ್ನು ಕಟ್ಟಿದಾಗ ನಮಗೆ ಒಂದು ಒಳ್ಳೆ ಫಲ ಅಂತೂ ಖಂಡಿತ ಸಿಕ್ಕೇ ಸಿಗುತ್ತೆ. ಅದು ಯಾವ ರೂಪದಲ್ಲಾಗ್ಬೋದು, ನಮಗೆ ಒಳ್ಳೆಯದು ಹಾಗೆ ಆಗುತ್ತೆ. ಆದರೆ ನಾವು ಒಂದು ಹರಕೆಯನ್ನು ಕಟ್ತೀವಿ. ಎಷ್ಟೋ ಜನ ಏನು ಮಾಡ್ತಿದ್ದಾರೆ ಅಂದರೆ, ಹರಕೆಯನ್ನು ಕಟ್ಟಿದ ಮೇಲೆ ನಮಗೆ ಒಳ್ಳೆಯದನ್ನು ಆದಮೇಲೆ ಆ ಹರಕೆಯನ್ನು ಮರ್ತು ಬಿಡ್ತೀವಿ, ತೀರ್ಸದಲ್ಲೇ ಇರ್ತೀವಿ. ಇದರಿಂದ ಏನಾದರೂ ಸಮಸ್ಯೆಗೆ ಒಳಗಾಗ್ತೀವ ಅಂತಂದರೆ ಖಂಡಿತ ಸಮಸ್ಯೆಗೆ ಒಳಗಾಗ್ತೀವಿ. ನೋಡಿ, ಹರಕೆಯನ್ನು ಕಟ್ಬಿಡ್ತೀವಿ, ನಮಗೆ ಒಳ್ಳೇದಾಗಿದ ತಕ್ಷಣ ಆ ಹರಕೆ ಕಡೆ ಏನು ಹರಕೆಯನ್ನು ಮಾಡ್ಕೊಂಡಿದ್ದೀವಿ, ಏನು ತೀರಿಸ್ಬೇಕು ಹರಕೆಯನ್ನು ಅನ್ನೋದು ನಾವು ಮರೆತು ಬಿಡ್ತೀವಿ. ಆವಾಗ ನಮಗೆ ಒಂದು ದೋಷ ಬರುತ್ತೆ. ಯಾವ ದೋಷ ಅಂದರೆ ವಾಗ್ದೋಷ ಅಂತ ಹೇಳ್ತೀವಿ. ಈ ವಾಗ್ದೋಷ ಅಂದರೆ ಏನು? ವಾಗ್ದೋಷ ಅಂತಂದರೆ ಮಾತಲ್ಲಿ ತೊದಲು ಬರೋಂಥದ್ದು, ಮಾತಿಗೆ ಸಮಸ್ಯೆ, ಮಾತಾಡ್ಬೇಕಾದ್ರೆ ಸಮಸ್ಯೆ ಆಗೋವಂಥದ್ದು, ನಂತರದಲ್ಲಿ ವಿಶುದ್ಧ ಚಕ್ರಕ್ಕೆ ಏನಾದರೂ ಸಮಸ್ಯೆ ಆಗುವಂಥದ್ದು, ನಮಗೆ ಮುಂದಿನ ಕಾಲದ ಮಕ್ಕಳು ಮೊಮ್ಮಕ್ಕಳುಗಳು ಮಾತು ಬರ್ದಲೇ ಇರೋ ಮಕ್ಕಳು ಹುಟ್ಟ ಅಂಥದ್ದು, ಈ ಥರ ರೀತಿಯಲ್ಲಿ ಇದನ್ನು ನಾವು ವಾಗ್ದೋಷ ಅಂತ ಅಂತೀವಿ. ಈ ಥರ ರೀತಿಯಲ್ಲಿ ಕ್ರಮೇಣವಾಗಿ ನಾವು ಹರಕೆಯನ್ನು ಕಟ್ಟಿ ಸುಮಾರು ದಿನಗಳ ಬಿಟ್ಟ ನಂತರ ಇವೆಲ್ಲ ಕೂಡ ಸ್ಟಾರ್ಟ್ ಆಗ್ತಾ ಬರುತ್ತೆ. ಆವಾಗ ನಾವು ಏನು ಮಾಡಬೇಕು? ಆವಾಗ ನಾವು ಹರಕೆಯನ್ನು ಕಟ್ಟಿದ್ವಿ, ಈಗ ಅದನ್ನು ತೀರಿಸ್ಬೋದಾ, ಇಲ್ಲ ಪರಿಹಾರ ಏನಾದರೂ ಇದೆಯಾ ಅಂತಂದರೆ ಖಂಡಿತ ಇದೆ. ನೀವು ಯಾವ ದೇವರಿಗೆ ಹರಕೆಯನ್ನು ಕಟ್ಟಿದ್ರಿ ಫಸ್ಟು ಅದನ್ನು ಆಲೋಚನೆ ಮಾಡಿ. ನಿಮ್ಮ ಮನೆ ದೇವರಿಗೆ ಕಟ್ಟಿದ್ರ, ಇಷ್ಟ ದೇವರಿಗೆ ಕಟ್ಟಿದ್ರ ಅಂತ ಯೋಚನೆ ಮಾಡಿ. ನಿಮಗೆ ಏನಾದರೂ ನೆನಪಿಲ್ಲ ಅಂದರೆ ಪರವಾಗಿಲ್ಲ, ನೀವು ಆ ದೇವರಿಗೆ ತಪ್ಪಿನ ಕಾಣಿಕೆಯನ್ನು ಕಟ್ಟುವಂಥದ್ದು ನಿಮ್ಮ ಇಚ್ಛಾಶಕ್ತಿ. 11 ರೂಪಾಯಿ, 101, 501, 1001 ಈ ಥರದಲ್ಲಿ ನೀವು ತಪ್ಪಿನ ಕಾಣಿಕೆಯನ್ನು ಕಟ್ಟುವಂಥದ್ದು ಮಾಡಬೇಕು.
ಯಾವ ದೇವ್ರಿಗೆ ನೀವು ಹರಕೆಯನ್ನು ಕಟ್ಟಿ ಅದನ್ನು ಮರ್ತಿದ್ರಿ, ಆ ದೇವ್ರಿಗೆ ತಪ್ಪಿನ ಕಾಣಿಕೆಯನ್ನು ಕಟ್ಟಿ ಆ ದೇವಸ್ಥಾನಕ್ಕೆ ಹೋಗಿ ನೀವು ತಪ್ಪಿನ ಕಾಣಿಕೆಯನ್ನು ಹಾಕಿ ನಿಮ್ಮ ಕೈಯಲ್ಲಿರುವಂತಹ ನಿಮ್ಮ ಇಚ್ಛಾಶಕ್ತಿ ಆ ದೇವ್ರಿಗೆ ಏನಾದರೂ ಒಂದು ಪೂಜೆಗೆ ಸಲ್ಲಿಸಿ ಬರೋದ್ರಿಂದ ಈ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು. ಹಾಗಾಗಿ ನಾವು ಯಾರ್ಯಾರೆಲ್ಲ ಈ ಒಂದು ಸಮಸ್ಯೆಗೆ ಒಳಗಾಗಿದ್ದೀರಾ, ಖಂಡಿತ ಇದರಿಂದ ಮುಕ್ತಿಯನ್ನು ಪಡೆಯಿರಿ. ತಪ್ಪಿನ ಕಾಣಿಕೆ ರೂಪದಲ್ಲಿ ದೇವ್ರಿಗೆ ಸಲ್ಲಿಸೋ ಅಂಥದ್ದು. ನಾವು ಹರಕೆ ಮಾಡಬೇಕಾದ್ರೆ ಎಷ್ಟು ಈಸಿಯಾಗಿ ಮಾಡ್ಕೊಂಡ್ಬಿಡ್ತೀವಿ, ಅದನ್ನು ತೀರಿಸ್ಬೇಕಾದ್ರೆ ಮರ್ತೇ ಬಿಡ್ತೀವಿ. ಖಂಡಿತ ಅದನ್ನು ಮರಿಬಾರ್ದು. ಹಿಂದಿನ ಕಾಲದ ಪದ್ಧತಿ ಇವತ್ತು ಕೂಡ ನಡೆಸ್ತಾ ಇದ್ದೀವಿ ಅಂದರೆ ಅದರಲ್ಲಿ ದೈವಶಕ್ತಿ ಖಂಡಿತ ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.